आज की ताज़ा खबर।
ಚಾಲು ನಾ तो।
Guys, RD Abhi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಊಟ ಮಾಡಿ ಬರ್ತೀವಿ. ಇಲ್ಲಿ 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 ಪಪ್ ತಿನ್ನತ್ತಾರ ನೋಡ್ರಿ ತುಡುಗಿಲೆ. ಇವ್ರು ಹಿಡ್ಕೋರಿ ಇವ್ರು ಇಬ್ಬರು.
नमस्कार सर्वांना।
ನಮಸ್ಕಾರ ಸವಣ್ಣ.
ನಮಸ್ಕಾರ ಶಿವಣ್ಣ. ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎಲ್ಲರಿಗೂ.
ಎಲ್ಲರಿಗೂ.
ಒಳ ಒಳ ನಗಾಡಿತಲ್ಲ.
ಹೇಳು ಏನಾರ ಒಂದ್ ಎರಡು ಡೈಲಾಗ್ ಹೇಳ ಹಂಗ ಹೋಗಿ. ನಾನು ಪನ್ಯ.
ನಾನು ಪನ್ಯ.
ಹೇಳು ಏನಾರ.
ನಮ್ಮ ಚಾಚಾ ಅಭಿ ಚಾಚಾ. ಇದು ಅನಾಪುರ ತಂಡಿ.
ಎದಕ್ ಬಂದೀವಿ ಅಂತ ಹೇಳ್ಬೇಡ. ಅಷ್ಟ.
ಇದು ನಮ್ಮ ಮನಿ.
ಇಲ್ಲಿ ಅಂಗಡಿ ಐತಿ ಸಣ್ಣದು, ಇದು ದೊಡ್ಡ ಮನಿ ಕುಂತೀವಿ.
ಹಿಂದೆ ಬ್ಯಾಕ್ ಕ್ಯಾಮ್ರಾ ಐತ್ಲಾ?
ಬ್ಯಾಕ್ ಇಲ್ಲ, ಫ್ರಂಟ್ ಮಾತ್ರ, ಒಂದೇ ಕ್ಯಾಮರಾ.
ಹ್ಞೂ.
ಏನೋ ಮಂಗೆ ಇದ್ದಂಗೆ ಅದಿರಲ್ಲ ಒಬ್ಬೊಬ್ರ.
ಹಾಯ್ ಮಾಡಿ, ಹಿಂಗೆ ಹಾಯ್ ಮಾಡಿ.
ಹಾಯ್ ಮಾಡ್ಬೇಕೇನ?
ಹಾಯ್.
ಯಾರಲ್ಲ ಅವಳ ಹುಡುಗಿ? ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಯಾರದು?
ಸ್ಮೈಲ್ ಮಾಡು, ಸ್ಮೈಲ್ ಸ್ಮೈಲ್ ಸ್ಮೈಲ್.
ಈ ಮಾಡಿ.
ಹಾಯ್ ಮಾಡು. ನನಗೆ ನೀರು ಕೊಡ, ನೀ ಕುಡಿಯೋದಿಲ್ಲ ತಂದು.
Hi guys, subscribe RD Abhishek channel.
Subscribe.
ಸಬ್ಬರ್ ಕಬ್ಬರ್.
ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ.
ರೋಡ್ ನೋಡ್ರಿ, ಇನ್ನು ಮ್ಯಾಲ ಐತಿ ಆಫ್ ರೋಡ್, ಸೂಪರ್ ಆಗಿರೋ ಆಫ್ ರೋಡ್. ಎಲ್ಲ ಎಕ್ಸ್ಪಲ್ಸ್ ರೆಡಿಯಾಗಿ ನಿಂತಾವು. ಇಂಥ ಆಫ್ ರೋಡ್ ಮಾಡಿದ್ವಿ ಯಾವತ್ತು.
Hi guys.
Hi.
ಪೊಲೀಸಿನ ಕೈಯಾಗ ಗ್ಯಾರಂಟಿ ಕೊಡೋದ. ಪಬ್ಜಿ ಆಡ್ತಾನೆ ನೋಡಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇದು ಪಪ್ಪಿ
ಹಂಗಲ್ಲ, ಪಾಪಕ್ಕೆ ಪರಿಣಿ ಇರ್ಬೇಕ, ಪಪ್ಪ ಏನ್ ದೊಡ್ಡ ಮಾತು.
ಏನಂದ್ ಇದು ಬರೀ ಏನಂತಾರ?
ಏನಂತ?
ಸ್ಪೈಡರ್ ಮ್ಯಾನ್.
ನಂದು ವಿಡಿಯೋ ಮಾಡ, ನಾ ಬರಿಯೋದು ವಿಡಿಯೋ ಮಾಡ.
ಗೈಸ್, ಸಣ್ಣ ವಯಸ್ಸಿನಾಗ ಆಡ್ತಿದ್ವಲ್ಲ ಚೀಟಿ ಆಟ, ಇಲ್ಲಿ ಆಡಾಕತ್ತೀವಿ. ಇಲ್ಲಿ ಬರ್ತಿದ್ ಹೆಸರು ನೋಡ್ರಿ ಇಲ್ಲಿ ಹುಲಿ. ಅದ ಇವಂದ ಪಾಪಕ್ಕೆ ಪರಿ.
ಸಲ್ಮಾನ್ ಖಾನ್.
ಆಕಿನೇನು?
ಆಶಿಕಾ.
ಆಶಿಕಾ.
ಪ್ರೀತಮ್ ಪ್ರೀತ್.
ಅದಲ್ಲ, ಬರ್ಸಿದ ಹೆಸರು.
ಕೊಪ್ಪ.
ಕೊಪ್ಪಿ. ನಿಂದ ಗೋಟ್ಯಾ.
आता माझी सटकली.
ನಂದು ಅದ ಗಾಯ್ಸ್, ನಮ್ದು ಯಾವತ್ತಿದ್ರು ಟ್ರೆಂಡ್ RD Abhi. ಹಾ, ನಂದು ಯಾವತ್ತಿದ್ರು RD ಅಭಿನ ಚೇಂಜ್ ಆಗಂಗಿಲ್ಲ ಹೆಸರು.
ನೀ ಆಡುವಂಗಿಲ್ಲ.
ಪಾಪಕ್ಕೆ ಪರಿ ಇಲ್ಲೇ ಅದಾಳ ನೋಡ್ರಿ, ರೆಕ್ಕಿ ಬಂದಾವ ಹಿಂದಿಗೆ ಆರ್ತಳ ಮನೆ ಮ್ಯಾಗಿನ ತಳೋದಂತ ಬಾಕಿ. ನಿಂದ ಹೆಸರು ಏನ್ಲಿ?
ಪ್ರಣವ್.
ಅದಲ್ಲ, ಇಲ್ಲ ಇಲ್ಲ, ಚೇಟಿ ಆಡಕತ್ತಾರ.
ಕೆಂಪೆ.
ಕೆಂಪೆ ಅಲ್ಲ, ಗಜ್ರಿ ಗಜ್ರಿ.
ಗಜ್ರಿ.
ನಮಗೊಂದು ನಾಲ್ಕು ಚೀಟಿ ಬಿಡ್ರು.
ಕ್ಯಾಮ್ರಾನ?
ಇಲ್ಲ, ಒಂದೇ ಕ್ಯಾಮ್ರಾ ಇರ್ತೈತಿ.
ಮತ್ತೆ ಹಿಂದ?
ಅದು ಸ್ಕ್ರೀನ್. Please subscribe his channel. Bye.